ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಮೂರು ಇಂಪಾರ್ಟೆಂಟ್ ಸ್ಟಾಕ್ಗಳ ಅಪ್ಡೇಟ್ಸ್ ಅನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಎರಡು ಕಂಪನಿಗಳ ರಿಸಲ್ಟ್ ಬಂದಿದೆ, ಆ ರಿಸಲ್ಟ್ ಅನ್ನು ಓವರ್ವ್ಯೂ ಮಾಡೋಣ. ಜೊತೆಗೆ ಇನ್ನೊಂದು ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಅಪ್ಡೇಟ್ ಬಂದಿದೆ, ಹಾಗಾಗಿ ಸ್ಟಾಕ್ ಅಲ್ಲಿ ರ್ಯಾಲಿ ಕೂಡ ಇವತ್ತು ಕಂಡು ಬಂದಿದೆ. ಅದರ ಹಿಂದಿನ ಕಾರಣ ಏನು, ಕಂಪನಿ ಇನ್ವೆಸ್ಟ್ಮೆಂಟ್ಗೆ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಪಾಲಿಕ್ಯಾಬ್ ಇಂಡಿಯಾ ಕಂಪನಿಯ ರಿಸಲ್ಟ್ ಇವತ್ತು ಅನೌನ್ಸ್ ಆಗಿದೆ. ರಿಸಲ್ಟ್ ಅನೌನ್ಸ್ ಆದ್ಮೇಲೆ ಸ್ಟಾಕ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಯಾಕಂದ್ರೆ during the market result announce ಆಗಿದೆ, ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಏನು ಅನೌನ್ಸ್ ಆಗಿಲ್ಲ. ಸೊ ಈಗಾಗಲೇ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಸೊ ನೋಡೋಣ ರಿಸಲ್ಟ್ ಹೇಗಿದೆ ಅಂತ. ಗೆಳೆಯರೆ, ಕಂಪನಿಯ ರಿಸಲ್ಟ್ ಪೇಜ್ ಅನ್ನು ನಾನೀಗ ಓಪನ್ ಮಾಡಿದ್ದೀನಿ. ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ಓಪನ್ ಮಾಡಿ ರುಪೀಸ್ ಇನ್ ಮಿಲಿಯನ್ ಅಲ್ಲಿ ಇದೆ ಈ ನಂಬರ್ಸ್ ಎಲ್ಲಾನು ಕೂಡ. ನಾವು ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡೋದಾದ್ರೆ ಹಿಂದಿನ ವರ್ಷ ಮೂವತ್ತೇಳು ಸಾವಿರದ ಐನೂರ ನಲವತ್ತೆಂಟಿತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ ನಲವತ್ತೆರಡು ಸಾವಿರದ ಐನೂರ ಮೂವತ್ತು, ಈಗ ನಲವತ್ನಾಲ್ಕು ಸಾವಿರದ ನೂರ ಹದಿನಾಲ್ಕಕ್ಕೆ ಬಂದಿದೆ. ಅಂದ್ರೆ revenue wise year on year ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಅದರ ನಂತರ ಎಕ್ಸ್ಪೆನ್ಸಸ್, ನಾವು ಟೋಟಲ್ ಎಕ್ಸ್ಪೆನ್ಸಸ್ ಅನ್ನ ನೋಡೋದಾದ್ರೆ ಹಿಂದಿನ ವರ್ಷ ಮೂವತ್ತೆರಡು ಸಾವಿರದ ಏಳ್ನೂರ ಮೂವತ್ತಿತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ ಮೂವತ್ತಾರು ಸಾವಿರದ ಒಂಬೈನೂರ ಐವತ್ತೆಂಟು, ಈಗ ಮೂವತ್ತೆಂಟು ಸಾವಿರದ ಆರುನೂರ ಐವತ್ತಾಗಿದೆ. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ ನಮಗೆ ಸಿಗೋದು ಪಿ ಬಿ ಟಿ. ಹಿಂದಿನ ವರ್ಷ ನೋಡಬಹುದು ನಾಲ್ಕು ಸಾವಿರದ ಎಂಟುನೂರ ಹದಿನೆಂಟಿತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ ಐದ್ ಸಾವಿರದ ಐನೂರ ಎಪ್ಪತ್ತೊಂದು, ಈಗ ಐದ್ ಸಾವಿರದ ನಾನೂರ ಅರವತ್ಮೂರಕ್ಕೆ ಬಂದಿದೆ. ಅಂದ್ರೆ ಇಲ್ಲಿ ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, but quarter on quarter slightly down fall ಇದೆ, ಅರೌಂಡ್ ಹಂಡ್ರೆಡ್ ಮಿಲಿಯನ್ ಡೌನ್ ಆಗಿದೆ. ಹಾಗೆ ಅದರ ನಂತರ ವೇರಿಯಸ್ ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಲ್ಲ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ನೋಡಬಹುದು ನೀವು ಇಲ್ಲಿ ಮೂರ್ ಸಾವಿರದ ಆರ್ನೂರ ಹತ್ತು ಮಿಲಿಯನ್ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ ಅಲ್ಲಿ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತೇಳು, ಈಗ ನಾಲ್ಕು ಸಾವಿರದ ನೂರ ಅರವತ್ತೈದು. So same year on year performance ಚೆನ್ನಾಗಿದೆ, quarter on quarter slightly down ಆಗಿದೆ. ಇ ಪಿ ಎಸ್ ಫಾರ್ಮ್ ಅಲ್ಲಿ ನೋಡೋದಾದ್ರೆ ನೋಡಬಹುದು ನೀವು ಇಲ್ಲಿ ಸೇಮ್ ಅದೇ ಪ್ರಪೋರ್ಷನೇಟ್ ಅಲ್ಲಿ ಅಡ್ಜಸ್ಟ್ಮೆಂಟ್ಸ್ ಕಂಡು ಬರುತ್ತೆ. ಈಗ ನಾವು ಸೆಗ್ಮೆಂಟ್ ವೈಸ್ ರಿಸಲ್ಟ್ ಅನ್ನು ಒಂದ್ಸಲ ಓವರ್ ಮಾಡೋದಾದ್ರೆ ವೈರ್ಸ್ ಅಂಡ್ ಕೇಬಲ್ಸ್ ಅಲ್ಲಿ ನೋಡಬಹುದು, ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಎರಡು ಕಡೆ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಎಫ್ ಎಂ ಇ ಜಿ ನಲ್ಲಿ ಡೌನ್ ಫಾಲ್ ಇದೆ, year on year and quarter on quarter ಎರಡು ಕಡೆ ಕೂಡ ಎಫ್ ಎಂ ಇ ಜಿ ನಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಅದರ್ ಸೆಗ್ಮೆಂಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. Over all F M E G ನಲ್ಲಿ ಕಂಪನಿ ತನ್ನ ಪರ್ಫಾರ್ಮೆನ್ಸ್ ಅನ್ನು ಇಂಪ್ರೂವ್ ಮಾಡ್ಕೋಬೇಕಾಗಿದೆ. ಉಳಿದಂತೆ wires and cables and other segments ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. So business wise quarter on quarter slightly down ಇದೆ, ಆದ್ರೆ ಇಯರ್ ಆನ್ ಇಯರ್ ಒಳ್ಳೆ ಗ್ರೋತ್ ಕಂಡು ಬಂದಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. Result during the market announce ಆಗಿದೆ, ಸ್ಟಿಲ್ ಅಂತ ದೊಡ್ಡ ರಿಯಾಕ್ಷನ್ ಏನು ಸ್ಟಾಕ್ ಅಲ್ಲಿ ಕಂಡು ಬಂದಿಲ್ಲ, ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ಎಕ್ಸ್ಪೆಕ್ಟೇಷನ್ ಬಗ್ಗೆ ನಾವು ಬರೋದಾದ್ರೆ ನಾನ್ನೂರ ಮೂವತ್ನಾಲ್ಕು ಕೋಟಿ ನೆಟ್ ಪ್ರಾಫಿಟ್ ಬರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಇತ್ತು C N B C TV eighteen poll ಅಲ್ಲಿ, ಆದ್ರೆ ಬಂದಿರೋದು ನಾನ್ನೂರ ಹದಿನಾರು ಕೋಟಿ, ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ಕಂಪನಿ ಇತ್ತೀಚಿನ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ, ನೋಡಬಹುದು. The management after considering all available records and facts known to it is of the view that there is no material adverse impact on the financial position of the company and no material adjustments are required to these condensed financial results for the quarter and nine months ended thirty first December twenty twenty three in this regard.
ಅಂದ್ರೆ ಇತ್ತೀಚಿನ ಬೆಳವಣಿಗೆಗಳೇನಿದಾವೆ, ಎಸ್ಪೆಷಲಿ I T ರೈಡ್ಗೆ ಸಂಬಂಧಪಟ್ಟಂತೆ, ಅದರಿಂದ ಇರೋ ಮಾಹಿತಿಯನ್ನ ಆಧರಿಸಿ ಹೇಳೋದಾದ್ರೆ ಯಾವುದೇ ಮೆಟೀರಿಯಲ್ ಇಂಪ್ಯಾಕ್ಟ್ ಕಂಪನಿ ಮೇಲೆ ಆಗೋದಿಲ್ಲ ಅಂತ ಹೇಳಿದೆ. ಜೊತೆಗೆ ಫೈನಾನ್ಷಿಯಲ್ ಪೊಸಿಷನ್ ಮೇಲೆ ಕೂಡ. ಹಾಗೆ I T raid ನ ಅಪ್ಡೇಟ್ಸ್ ಗೆ ಸಂಬಂಧಪಟ್ಟಂತೆ ಈ ಹಿಂದೆ ಏನ್ ಹೇಳಿತ್ತು ಅದೇ ಪಾಯಿಂಟ್ಸ್ ಅನ್ನ ಕ್ಯೂ ತ್ರೀ ರಿಸಲ್ಟ್ ಜೊತೆ ಕೂಡ ರಿಪೀಟ್ ಮಾಡಿದೆ. ಅಂದ್ರೆ ನಮಗೆ I T department ಇಂದ ಯಾವುದೇ ಅಫಿಷಿಯಲ್ ಕಮ್ಯುನಿಕೇಶನ್ ಬಂದಿಲ್ಲ ಅನ್ನೋ ಮಾತನ್ನೇ ರಿಪೀಟ್ ಮಾಡಿದೆ. ಸೊ ಓವರ್ ಆಲ್ ಹೇಳ್ಬೇಕಂತಂದ್ರೆ ಕಂಪನಿಯಲ್ಲಿ ಬಿಸ್ನೆಸ್ ವೈಸ್ ಯಾವುದೇ ಸಮಸ್ಯೆ ಇಲ್ಲ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿರುವಂತದ್ದು. ನಾನು ಕೂಡ ಪದೇ ಪದೇ ರಿಪೀಟ್ ಮಾಡಿದೀನಿ. ಸೊ ಹಾಗೆ ಸಮಸ್ಯೆ ಇರೋದು ಎಲ್ಲಿ ಅನ್ನೋದನ್ನು ಕೂಡ ರಿಪೀಟ್ ಮಾಡಿದೀನಿ. ಸೊ ಮತ್ತೆ ಇನ್ನೊಂದ್ಸಲ ಅದನ್ನ ರಿಪೀಟ್ ಮಾಡ್ಕೊಂಡು ಡ್ರ್ಯಾಗ್ ಮಾಡೋದು ಬೇಡ. ಸೊ ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. Quarter on quarter slightly down fall ಇದೆ. ಅದು ಖರ್ಚುಗಳು ಜಾಸ್ತಿ ಆಗಿರೋ ಕಾರಣಕ್ಕೆ. ಕಂಪನಿಯ ರೆವಿನ್ಯೂನಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನಾವು ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ Poonawalla Fincorp. ಈ ಕಂಪನಿಯ ರಿಸಲ್ಟ್ ಕೂಡ ಬಂದಿದೆ. ರಿಸಲ್ಟ್ ಡ್ಯೂರಿಂಗ್ the market ಬಂದಿದೆ. ಸೊ ರಿಸಲ್ಟ್ ಹೇಗಿದೆ ಅನ್ನೋದನ್ನ ಒಂದ್ಸಲ ಓವರ್ ಮಾಡ್ಕೊಂಡು ಬರೋಣ. ಸೊ ನಾನೀಗ ರಿಸಲ್ಟ್ ಪೇಜ್ ಅನ್ನು ಓಪನ್ ಮಾಡಿದೀನಿ. ಇಲ್ಲೂ ಕೂಡ ನಾವು ಟೋಟಲ್ ಇನ್ಕಮ್ಗೆ ಹೋಗೋಣ ಡೈರೆಕ್ಟ್. ಹಿಂದಿನ ವರ್ಷ ನೋಡಬಹುದು ಐನೂರ ಹದಿನಾರು ಕೋಟಿ ಇತ್ತು. ಇದು ಕೋಟಿಗಳಲ್ಲಿದೆ ಅಮೌಂಟ್, ನೀವು ಇಲ್ಲಿ ನೋಡಬಹುದು ರುಪೀಸ್ ಇನ್ ಕ್ರೋರ್ಸ್. ಹಿಂದಿನ ಕ್ವಾರ್ಟರ್ಲಿ ಏಳ್ನೂರ ನಲವತ್ತೈದು ಇತ್ತು ಇನ್ಕಮ್, ಈಗ ಏಳ್ನೂರ ಎಪ್ಪತ್ಮೂರಕ್ಕೆ ಬಂದಿದೆ. ಸೊ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಇಂಪ್ರೂವ್ಮೆಂಟ್ಸ್ ಇದೆ. ಸೊ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಸೊ ಹಾಗಾದ್ರೆ ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನ ನೀವು ಇಲ್ಲಿ ನೋಡಬಹುದು ಮುನ್ನೂರ ಹದಿನೆಂಟರಿಂದ ನಾನೂರ ಮೂವತ್ತೇಳು, ಈಗ ನಾನೂರ ಹದಿನೇಳು. ಇಲ್ಲಿ ಒಂದು ಅಡ್ವಾಂಟೇಜ್ ಕೂಡ ಇದೆ, ಏನಂದ್ರೆ ಇನ್ಕಮ್ ಜಾಸ್ತಿ ಆಗಿದೆ, ಖರ್ಚು ಕಡಿಮೆ ಆಗಿದೆ. ಇದು ಕಂಪನಿಯ ಪ್ರಾಫಿಟಬಿಲಿಟಿನ ಜಾಸ್ತಿ ಮಾಡುತ್ತೆ ಕ್ವಾರ್ಟರ್ ಆನ್ ಕ್ವಾರ್ಟರ್. ಯಾಕಂದ್ರೆ ಲಾಸ್ಟ್ ಕ್ವಾರ್ಟರ್ ಅಲ್ಲಿ ನಾನೂರ ಮೂವತ್ತೇಳು ಕೋಟಿ ಇತ್ತು, ಈಗ ನಾನೂರ ಹದಿನೇಳು ಕೋಟಿಗೆ ಇಳಿದಿದೆ. ಅಂದ್ರೆ ಇಪ್ಪತ್ತು ಕೋಟಿ ಸೇವ್ ಆಗಿದೆ, ಎಕ್ಸ್ಪೆನ್ಸಸ್ ಕಡಿಮೆ ಆಗಿದೆ. ಸೊ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ ಪಿ ಬಿ ಟಿ ಬರುತ್ತೆ, profit before tax and any other adjustments. ನೋಡಬಹುದು ಲಾಸ್ಟ್ ಇಯರ್ ನೂರ ತೊಂಬತ್ತೆಂಟು ಕೋಟಿ ಇತ್ತು, ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಮುನ್ನೂರ ಎಂಟು, ಈಗ ಮುನ್ನೂರ ಐವತ್ತಾರು. ಇಲ್ಲಿ ಕ್ಲಿಯರ್ ಆಗಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಜಾಸ್ತಿ ಆಗಿದೆ. ಸೊ ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಅದರ ನಂತರ ಎಕ್ಸೆಪ್ಷನಲ್ ಐಟಮ್ಸ್ ಇದೆ. ಎಸ್ಪೆಷಲಿ ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಎಂಟುನೂರ ಹದಿನಾರು ಕೋಟಿ ಆಡ್ ಆಗಿದೆ. ಹೀಗಾಗಿ ನಮಗೆ ನೆಟ್ ಪ್ರಾಫಿಟ್ ಅನ್ನ ನೋಡಿದ್ರೆ ಬಿಗ್ ಡಿಫರೆನ್ಸ್ ಕಂಡು ಬರುತ್ತೆ. ಹಾಗಾಗಿ ನಾವು ಪಿ ಬಿ ಟಿ ನಲ್ಲೇ ಕಂಪೇರ್ ಮಾಡಬೇಕಾಗುತ್ತೆ. ಇಲ್ಲಿ year on year, quarter on quarter ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಮುಂದಿನ ನಂಬರ್ಸ್ ಚೇಂಜ್ ಆಗುತ್ತೆ because of ಈ ಎಕ್ಸೆಪ್ಷನಲ್ ಐಟಮ್ಸ್. ಇನ್ ಕೇಸ್ ಮುಂದಿನ ನಂಬರ್ಸ್ ನ ಕಂಪೇರ್ ಮಾಡಬೇಕು ಅಂತಂದ್ರೆ ನೀವು ಎಂಟುನೂರ ಹದಿನಾರು ಕೋಟಿಯನ್ನ ಮೈನಸ್ ಮಾಡಿ ನೋಡ್ಕೊಂಡ್ರೆ ಪ್ರಾಪರ್ ನಂಬರ್ಸ್ ಗೊತ್ತಾಗುತ್ತೆ. ಸೊ ನೋಡಬಹುದು ಪ್ರಾಫಿಟ್ ಫಾರ್ the period ಹಿಂದಿನ ವರ್ಷ ನೂರ ಎಂಬತ್ತೆರಡು ಇತ್ತು, ಹಿಂದಿನ ಕ್ವಾರ್ಟರ್ ಎಂಟುನೂರ ಅರವತ್ತಾಯ್ತು. ಅಂದ್ರೆ ಇಲ್ಲಿ ವೇರಿಯಸ್ ಅಡ್ಜಸ್ಟ್ಮೆಂಟ್ಸ್ ಬಂದಿದ್ರಿಂದ ಈಗ ಇನ್ನೂರ ಅರವತ್ತೈದು ಕೋಟಿ. ಸೊ ಇಲ್ಲಿ ಪ್ರಾಪರ್ ಫಿಗರ್ ಗೊತ್ತಾಗಬೇಕು ಅಂತಂದ್ರೆ ಇಲ್ಲಿನ ಅಡ್ಜಸ್ಟ್ಮೆಂಟ್ ಅನ್ನ ಮೈನಸ್ ಮಾಡಬೇಕಾಗುತ್ತೆ, ಆಗ ನಮಗೆ ಪ್ರಾಪರ್ ನಂಬರ್ ಗೊತ್ತಾಗುತ್ತೆ. ಸೊ ಹಾಗಾಗಿ ಡೈರೆಕ್ಟ್ ನೆಟ್ ಪ್ರಾಫಿಟ್ ಅನ್ನ ಕಂಪೇರ್ ಮಾಡಬೇಡಿ. ನೆಟ್ ಪ್ರಾಫಿಟ್ ಅನ್ನ ಕಂಪೇರ್ ಮಾಡಿದ್ರೆ ನಿಮಗೆ ದೊಡ್ಡ ಮಟ್ಟದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಹಾಗಾಗಿ ಪಿ ಬಿ ಟಿ ಕಂಪೇರ್ ಮಾಡಿ. ಇಲ್ಲಿ ಮೂರು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ Poonawalla Fincorp ನ ನಂಬರ್ ಚೆನ್ನಾಗೇ ಇದೆ. ಹಾಗೇನೆ ಮಾರ್ಕೆಟ್ ಕೂಡ ಪಾಸಿಟಿವ್ ಆಗಿ ರಿಯಾಕ್ಷನ್ ಕೊಟ್ಟಿದೆ. ಈಗಾಗಲೇ two point seven three percent positive performance ಕಂಡು ಬಂದಿದೆ ರಿಸಲ್ಟ್ ಅನೌನ್ಸ್ ಆದ್ಮೇಲೂ ಕೂಡ. ಅಂದ್ರೆ ಮಾರ್ಕೆಟ್ ಕೂಡ ಅದಕ್ಕೆ ಅಪ್ರಿಶಿಯೇಟ್ ಮಾಡಿದೆ ಅಂತಾನೆ ಭಾವಿಸಬಹುದು. ಸೊ ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಮೂವತ್ತೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company, N B F C segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಫ್ಯೂಚರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಲಕ್ಷಣ ಅಂತೂ ಇದೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಕಂಪನಿ ಅಂತ. ಹಾಗೆ ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮೂವತ್ನಾಲ್ಕು ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ಪಾಸಿಟಿವ್ ಇದೆ. ನೋಡಬಹುದು ಮಧ್ಯೆ ಯಾವ ರೀತಿ ಡೌನ್ ಆಗಿತ್ತು ಅಂತ.
ಇಪ್ಪತ್ತೊಂದು ಇಪ್ಪತ್ತೆರಡು ಪರ್ಸೆಂಟ್. ಹಾಗೆ ಅದರ ನಂತರ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ತ್ರೀ ಏಯ್ಟಿ ಒನ್ ಪರ್ಸೆಂಟ್. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಟ್ವೆಂಟಿ ಸೆವೆಂಟೀನ್ ಇಂದ ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿತ್ತು ಸ್ಟಾಕ್. ಟ್ವೆಂಟಿ ಟ್ವೆಂಟಿ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ರಿಸ್ಕಿ ಸ್ಟಾಕ್, ಅದನ್ನು ಕೂಡ ಗಮನದಲ್ಲಿರಲಿ. ಅದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಕಂಪನಿಯನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋಣ. ಅದು ಡೈನಮ್ಯಾಟಿಕ್ ಟೆಕ್ನಾಲಜೀಸ್ ಲಿಮಿಟೆಡ್. ಇವತ್ತು ನೋಡಬಹುದು, ಒಂಬತ್ತುವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದು ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ನೀವು ಇಲ್ಲಿ ನೋಡಬಹುದು, ಮೂರ್ ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಎಸ್ಪೆಷಲಿ ನೋಡಬಹುದು ನೀವು ಇಲ್ಲಿ ಟೈಮ್ ಅನ್ನ, ಎರಡು ಗಂಟೆ ಸುಮಾರಿಗೆ ಒಂದು ಬಿಗ್ ಸ್ಪೈಕ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಏನು ಅನ್ನೋದನ್ನ ನಾವು ನೋಡೋದಾದ್ರೆ, ಇಲ್ಲಿ ನೋಡಬಹುದು, Dynamatic Technology shares hit fresh record on inking contract with Dassault Aviation. Dassault Aviation ಜೊತೆ ಕಂಪನಿ ಲಾಂಗ್ ಟರ್ಮ್ ಕಾಂಟ್ರಾಕ್ಟ್ ಗೆ ಸಹಿ ಹಾಕಿದೆ. ಸೊ ಅದನ್ನ ನಾವು ಅಫಿಷಿಯಲ್ ವೆಬ್ಸೈಟ್ ಅಲ್ಲೇ ನೋಡೋಣ ಅಂದ್ರೆ ಎನ್ ಎಸ್ ಸಿ ಗೆ ಸಬ್ಮಿಟ್ ಮಾಡಿರುವಂತಹ ಫೈಲ್ ಅಲ್ಲೇ ನೋಡೋಣ. ಸೊ ನೀವು ಇಲ್ಲಿ ನೋಡಬಹುದು, ಕಾರ್ಪೊರೇಟ್ ಡಿಸ್ಕ್ಲೋಸರ್ಸ್ ಗೆ ಬಂದ್ರೆ ಸೊ ಇವತ್ತಿನ ಅನೌನ್ಸ್ಮೆಂಟ್ ಇಲ್ಲಿದೆ. ಸೊ ಈ ಪಿ ಡಿ ಎಫ್ ಫೈಲ್ ಅನ್ನ ಕ್ಲಿಕ್ ಮಾಡಿದ್ರೆ ಫೈಲ್ ಓಪನ್ ಆಗುತ್ತೆ. ನಾನು ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡಬಹುದು, "We wish to inform that Dynamatic Technologies Limited and Dassault Aviation has signed a long term contract for manufacturing and assembly of flight critical aero structures for Falcon six X. In this context, please find enclosed the press release." So official document ಇದು. ಸೊ ಇಲ್ಲೇ ಕೆಳಗಡೆ ಬಂದ್ರೆ ಕಂಪನಿಯ ಒಪ್ಪಂದದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಬಹುದು, "As part of the Make in India initiative, Dynamatic Technologies will leverage its expertise in precision engineering and state of the art facilities to manufacture and assemble critical aero structures for Dassault's flagship Falcon six X aircraft aircraft under this agreement. This collaboration further strengthens the partnership between the two companies while showcasing Dynamatic's position as a preferred supplier of aerostructures in the aerospace industry, promoting the growth of indigenous manufacturing in India. ಇದು ಕಂಪನಿ ಮಾಡ್ಕೊಂಡಿರುವಂತಹ ಒಪ್ಪಂದದ ಬಗ್ಗೆ ಒಂದಷ್ಟು ವಿಚಾರಗಳಿಲ್ಲಿದೆ, ಒಂದ್ಸಲ ಓದ್ಕೊಳ್ಬಹುದು. ಹಾಗೆ ಈ ದಸಾಲ್ಟ್ ಏವಿಯೇಷನ್ ಯಾವ ಕಂಪನಿ? ಸೊ ನೀವು ರಫಾಲೆ ಕೇಳಿದ್ದೀರಿ, ನೋಡ್ಬೋದು. ನಾನು ಗೂಗಲ್ ಅಲ್ಲಿ ರಫಾಲೆ ಮೇಡ್ ಬೈ ಅಂತ ಸರ್ಚ್ ಮಾಡಿದೀನಿ. Dassault Aviation Rafale fighter aircraft ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿ, ಫ್ರಾನ್ಸ್ ನ ಕಂಪನಿ. ಈ ಕಂಪನಿ ಜೊತೆ ಈ ಡೈನಮ್ಯಾಟಿಕ್ ಟೆಕ್ನಾಲಜೀಸ್ ಒಪ್ಪಂದವನ್ನ ಮಾಡ್ಕೊಂಡಿದೆ, ಏರೋಸ್ಪೇಸ್ ಗೆ ಸಂಬಂಧಪಟ್ಟಂತ ಕೆಲವು ಅಸೆಂಬ್ಲಿ ಸರ್ವಿಸಸ್ ಪ್ರೊವೈಡ್ ಮಾಡ್ಲಿಕ್ಕೆ. ಈ ಕಂಪನಿ ಹೇಗಿದೆ ಅದನ್ನ ನೋಡೋಣ ನಾವು. ಅದಕ್ಕೆ ಮುಂಚೆ ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ನಲವತ್ಮೂರು ಪರ್ಸೆಂಟ್. ಒನ್ ಇಯರ್ ಅಲ್ಲಿ ಒನ್ ತರ್ಟಿ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಮುನ್ನೂರ ಹತ್ತು ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಎರಡ್ ಸಾವಿರದ ಹದಿನೈದರಿಂದ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರಲಿಲ್ಲ, ಡೌನ್ ಇತ್ತು. ಸೊ ಈಗ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ, ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಡ್ತಿದೆ. ಜೊತೆಗೆ ಒಳ್ಳೆ ಒಪ್ಪಂದವನ್ನು ಕೂಡ ಮಾಡ್ಕೊಂಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇವೆಲ್ಲ ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತವು. ಶಾರ್ಟ್ ಟರ್ಮ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಆಗ್ಬೋದು, ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಉಪಯೋಗ ಆಗುವಂತ ಸಾಧ್ಯತೆಗಳಿರುತ್ತೆ.
ಹಾಗೆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ, ನೀವು ಇಲ್ಲಿ ನೋಡಬಹುದು, manufacturing of hydraulic gear pumps, automotive turbo chargers, ಹಾಗೆ aerospace and automotive hydraulic industries ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದು. ನಾವು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಒಂದ್ಸಲ ನೋಡೋದಾದ್ರೆ, ಎರಡ್ ಸಾವಿರದ ಹನ್ನೆರಡರಿಂದ ಡೇಟಾ ಇದೆ ನೋಡಬಹುದು. ಸಾವಿರದ ಐನೂರಿಂದ ಶುರುವಾಗಿ ಅಪ್ಸ್ ಅಂಡ್ ಡೌನ್ಸ್ ಇದೆ, ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇಲ್ಲ. ಈಗಲೂ ಕೂಡ ಅಷ್ಟೇ ನೋಡಬಹುದು, ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಏನಿಲ್ಲ ಕಂಪನಿಯ ಸೇಲ್ಸ್ ಅಲ್ಲಿ. ಮುಂದಿನ ದಿನಗಳ ಪರ್ಫಾರ್ಮೆನ್ಸ್ ಬಗ್ಗೆ ಗೊತ್ತಿಲ್ಲ. ಇನ್ ಕೇಸ್ ಈ ಒಪ್ಪಂದದ ಕಾರಣಕ್ಕೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ರೆ ಸೊ ಆಗ ಚೇಂಜ್ ಆಗ್ಬೋದು. ಆಸ್ ಆಫ್ now ಅಷ್ಟು ಕನ್ಸಿಸ್ಟೆನ್ಸಿ ಏನಿಲ್ಲ ಸೇಲ್ಸ್ ಅಲ್ಲಿ. ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, ಇಲ್ಲಿ ಕೂಡ ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿದೆ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಅಷ್ಟೇ. ಸೊ ಇಲ್ಲೂ ಕೂಡ ಅಪ್ಸ್ ಅಂಡ್ ಡೌನ್ಸ್ ಇದೆ. ಸೊ ಹಾಗಾಗಿನೇ ಸ್ಟಾಕ್ ಅಲ್ಲೂ ಕೂಡ ಅದೇ ರೀತಿಯ ಪರ್ಫಾರ್ಮೆನ್ಸ್ ಕಂಡು ಬಂದಿರೋದು. ಇಲ್ಲಿ ಕನ್ಸಿಸ್ಟೆನ್ಸಿ ಇದ್ರೆ ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ಕನ್ಸಿಸ್ಟೆನ್ಸಿ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿನೇ ಬಿಸ್ನೆಸ್ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆರ್ ಒ ಇವೆಲ್ಲ ಕೂಡ ಬಿಗ್ ನಂಬರ್ಸ್ ಇರೋದಿಲ್ಲ, ಕಾರಣ ಬಿಸ್ನೆಸ್ ಹಾಗೆ ಇದೆ. ಹಾಗೆ ಸಿ ಎ ಜಿ ಆರ್ ಚೆನ್ನಾಗಿದೆ. ಎಸ್ಪೆಷಲಿ ಇತ್ತೀಚೆಗೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿರೋದ್ರಿಂದ ಸಿ ಎ ಜಿ ಆರ್ ನೋಡ್ಲಿಕ್ಕೆ ಸಿಗುತ್ತೆ. ಅಂದ್ರೆ ರಿಟರ್ನ್ಸ್ ಜನರೇಟ್ ಆಗಿದೆ ಅಂತಂದ್ರೆ ಸಿ ಎ ಜಿ ಆರ್ ಅಲ್ಲಿ ಬದಲಾವಣೆಗಳಾಗುತ್ತೆ. ಹಾಗಾಗಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ಅಲ್ಲಿ ತ್ರೀ ಇಯರ್ಸ್ ಅಷ್ಟೇನು ಚೆನ್ನಾಗಿಲ್ಲ, ಉಳಿದಂತೆ ನಂಬರ್ಸ್ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಅಲ್ಲಿ ಅಂತ ಪಾಸಿಟಿವ್ ನಂಬರ್ಸ್ ಏನಿಲ್ಲ ನೋಡಬಹುದು. ಟಿ ಟಿ ಎಂ ಮಾತ್ರ ಪರವಾಗಿಲ್ಲ, ಟೆನ್ ಪರ್ಸೆಂಟ್ ಇದೆ. ಸೊ ಉಳಿದಂತೆ ಪಾಸಿಟಿವ್ ನಂಬರ್ಸ್ ಏನಲ್ಲ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ, ಪ್ರೊಮೋಟರ್ ಹೋಲ್ಡಿಂಗ್ ಹತ್ತತ್ರ ನಲವತ್ತೆರಡು ಪರ್ಸೆಂಟ್ ಇದೆ. ಎಫ್ ಐ ಎಸ್ ಹದಿನಾರು ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. ಡಿ ಎಸ್ ಕೂಡ ಹನ್ನೊಂದು ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. ಪಬ್ಲಿಕ್ ಹೋಲ್ಡಿಂಗ್ ತರ್ಟಿ ಪರ್ಸೆಂಟ್ ಇದೆ. So decent share holding pattern ಅಂತಾನೆ ಹೇಳ್ಬೋದು. ಬಟ್ ಪಬ್ಲಿಕ್ ಹೋಲ್ಡಿಂಗ್ ಸ್ವಲ್ಪ ಜಾಸ್ತಿ ಇದೆ. It's okay, ಯಾಕಂದ್ರೆ around twenty six twenty seven percent institutions ಕೂಡ ಹೋಲ್ಡಿಂಗ್ ಇಟ್ಟಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ರಿಸ್ಕಿ ಸ್ಟಾಕ್, ಅದರಲ್ಲಿ ಡೌಟ್ ಇಲ್ಲ. ಬಟ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳ ಬಿಸ್ನೆಸ್ ಹೇಗಿರುತ್ತೆ ಅನ್ನೋದನ್ನ ಬೇಕಿದ್ರೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಏನಾದರೂ ಬದಲಾವಣೆ ಆದ್ರೆ ಆಗ ಈ ಕಂಪನಿಯ ರಿಟರ್ನ್ಸ್ ಇನ್ನು ಒಳ್ಳೆ ಪ್ರಮಾಣದಲ್ಲಿ ಬೆಳಿಬಹುದು. ಸೊ ಮೂರು ಕಂಪನಿಗಳನ್ನ ನಾಳೆ ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.